ಹಾ, ಹೌದು ಹೌದು ಹೌದು.
ಬಾಯ್.
ಬಾಯ್ ಮಾಡು.
ಇಲ್ಲಿ. ಹ್ಮ್ ಸರಿ ವಿದ್ಯಾ, ಬಾಯ್ ಬಾಯ್ ಕಣೆ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to my channel.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ಇನ್ನು ನನ್ನ ಹಳೆ ವಿಡಿಯೋ ನೋಡಿರೋರ್ಗೆ ಗೊತ್ತಿರುತ್ತೆ, ಕಬ್ಬಾಳಮ್ಮನ ಜಾತ್ರೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನನ್ನೆ ಎಳ್ವಾರ ಆಯಿತು. ಅದ್ರದ್ದು ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ನೋಡಿಲ್ಲ ಅಂತಂದ್ರೆ ಆ ವಿಡಿಯೋನು ಕೂಡ ಒಂದ್ಸಲ ಚೆಕ್ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿತ್ತು. ನಮ್ಮನೇಲೂ ಕೂಡ ಎಳ್ವಾರನ ಕಟ್ಟಿದ್ವಿ. ಇನ್ನು ಅದೆಲ್ಲ ಆಗಿದೆ. ನೆಕ್ಸ್ಟ್ ಡೇ ಸೋಮವಾರ ಕಬ್ಬಾಳಮ್ಮನ ಕೊಂಡ ಇತ್ತು. ಆ ವಿಡಿಯೋನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ತುಂಬಾನೇ ಜನ ಇದ್ರು, ಕ್ರೌಡ್ ಅಂತ ಸಿಕ್ಕಾಪಟ್ಟೆ ಇದ್ರು. ನೋಡಿದ್ರಲ್ಲ ಕಬ್ಬಾಳಮ್ಮನ ಕೊಂಡ ಎಷ್ಟು ಚೆನ್ನಾಗಾಯ್ತು ಅಂತ, ತುಂಬಾನೇ ಚೆನ್ನಾಗಾಯ್ತು. ಹಾಗೇನೆ ಜನಗಳು ಕೂಡ ತುಂಬಾನೇ ಸೇರಿದ್ರು. ನಾನು ಕೊಂಡ ನೋಡಕ್ ಹೋಗಿರ್ಲಿಲ್ಲ, ಶಿವು ಹೋಗಿದ್ರು ಅಷ್ಟೇನೆ. ಇನ್ನಷ್ಟು ಜನಗಳ ಮಧ್ಯೆ ಹೋದ್ರೂ ಕೂಡ ಕೊಂಡ ನೋಡಕ್ಕಾಗಲ್ಲ, ಅನ್ ಅದಕ್ಕೆ ಮಧ್ಯಾಹ್ನ ಮೇಲೆ ಹೋಗೋಣ, ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಹೋಗಿರ್ಲಿಲ್ಲ. ಆ ವಿಡಿಯೋನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗಿರೋದು. ಬನ್ನಿ, ಇವತ್ತಿನ ಬೆಳಿಗ್ಗೆಯಿಂದ ಮನೇಲಿ ಏನೇನ್ ಕೆಲ್ಸ ಆಯ್ತು, ಹೆಂಗ್ ಸ್ಟಾರ್ಟ್ ಆಯ್ತು ನನ್ ಡೇ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲೇ ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಅಂತೂ ತುಂಬಾನೇ ಮುಖ್ಯ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಆಸ್ ಯೂಸಲ್ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತು ಬೆಳಗ್ಗೆ ಎದ್ದೇಳು ಅಷ್ಟಲ್ಲೇ ಟೈಮ್ ಆಯ್ತು, ಒಂದ್ ಸೆವೆನ್ ಸೆವೆನ್ ತರ್ಟಿ ಆಗ್ಬಿಟ್ಟಿತ್ತು. ಇವತ್ತಂತೂ ಸ್ಲೋ ಮಾರ್ನಿಂಗ್ ಅಂತಾನೆ ಹೇಳ್ಬೋದು. ನಿಧಾನಕ್ಕೆ ಕೆಲ್ಸಗಳಾಗ್ತಾ ಇತ್ತು. ಇನ್ನು ಎದ್ದಿದ್ದೆ ಒಂದಷ್ಟೊತ್ತು ಬಿಸಿಲು ಕಾಯ್ಕೊಂಡು ನಿಂತಿದ್ದು, ಅದೆಲ್ಲ ಆದ್ಮೇಲೆ ಫ್ರೆಶ್ನಪ್ ಆಗೋಣ ಅಂತ ಹೇಳಿ ಇಲ್ಲಿ ಬ್ರಷ್ ಮಾಡ್ಕೊಂಡು ಫೇಸ್ ವಾಶ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನನ್ಗೆ ಎದ್ದಿದ್ದೆ ಈ ರೀತಿ ಬ್ರಷ್ನ ಮಾಡ್ಕೊಂಡು ಫೇಸ್ ವಾಶ್ ಮಾಡ್ಕೊಳ್ಬೇಕು. ಅಲ್ಲಿ ತನಕ ನಾನು ಅಡುಗೆ ಮನೆಗೂ ಕೂಡ ಹೋಗಲ್ಲ.
ಸೊ ಹೋಗ್ಲೂಬಾರ್ದು ಅಂತ ಹೇಳ್ತಾರೆ ಕೆಲವೊಬ್ರು, ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ನಾನಂತೂ ಮುಖ ತೊಳಿತೀನಿ, ಅಡುಗೆ ಮನೆಗೆ ಹೋಗಲ್ಲ. ಅದಕ್ಕೆ ಇನ್ನು ಬೆಳಗ್ಗೆ ಎದ್ದಿದ್ದೆ, ಫ್ರೆಶ್ನಪ್ ಎಲ್ಲ ಹಾಗಾದ್ಮೇಲೆ ಆ್ಯಸ್ ಯೂಸ್ವಲ್ ನಾನು ಒಂದು ಲೋಟ ಬಿಸಿ ನೀರನ್ನ ಕುಡಿತೀನಿ. ಅದಕ್ಕೆ ಒಂದೊಂದು ದಿನ ಲೆಮೆನ್ನು ಇಲ್ಲ ಚಿಯಾ ಸೀಡ್ಸು ಏನು ಇಲ್ಲ ಜೀರಾ ವಾಟರ್ ಈ ರೀತಿ ಕುಡಿತೀನಿ. ಇವತ್ತು ಹಂಗೆ ಪ್ಲೇನಾಗೆ ವಾಟರ್ ಕುಡಿಯೋಣ ಅಂತೇಳಿ ಬಿಸಿ ಬಿಸಿ ನೀರನ್ನ ಕಾಯಿಸ್ಕೊಂಡು ಹಾಗೇನೆ ಬಿಸಿಲನ್ನ ಕಾಯ್ಕೊಂಡು ನೀರನ್ನ ಕುಡಿತಾ ಇದ್ದೆ. ಇನ್ನು ನೀರನ್ನ ಕುಡ್ಕೊಂಡು ಇನ್ನು ಕೆಲಸಗಳನ್ನ ಶುರು ಮಾಡ್ಕೊಳ್ಬೇಕು. ಮೊದಲು ಮನೆ ಹಿಂದೆಗಡೆ ಕಸನ ಹೊಡೆದ್ಬಿಡೋಣ ಅಂತೇಳಿ ಕಸನ ಹೊಡಿತಾ ಇದ್ದೀನಿ. ಹಾಗೇನೆ ಸೋನು ಬಂದಿದ್ಲು, ಅವಳ ಜೊತೆ ಹಂಗೇನೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕಸನ ಗುಡಿಸ್ತಿದ್ದೆ. ಸೊ ಇನ್ನು ಕಸನ ಗುಡಿಸಿ ಟಿಫನ್ನ ಮಾಡಬೇಕು, ಪಾತ್ರೆ ತೊಳಿಬೇಕು, ಮನೆ ಮುಂದೆಗಡೆ ಇನ್ನೂ ತೊಳೆದಿಲ್ಲ, ಅಯ್ಯೋ ಸಿಕ್ಕಾಪಟ್ಟೆ ಕೆಲಸಗಳಿದೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಅಡುಗೆ ಮನೆಗೆ ಎಂಟ್ರಿ ಕೊಟ್ಟೆ. ಇನ್ನು ಅಡುಗೆ ಮನೆಗೆ ಎಂಟ್ರಿ ಕೊಟ್ಟಿದ್ದೆ. ಇದು ನೆನ್ನೆ ಮಾಡಿದ್ದೆಲ್ಲ ಏನು ಕ್ಲೀನೇ ಮಾಡಿರಲಿಲ್ಲ, ಹಾಗೆ ಮಲ್ಕೋಬಿಟ್ಟಿದ್ದೆ, ಟೈಮ್ ಆಗಿತ್ತು ಅಂತೇಳಿ. ಇನ್ನು ಬೋಂಡ ಮಾಡಿದ್ದು ಅದೆಲ್ಲ ಹಂಗಂಗೆ ಇತ್ತು. ಸೊ ಇನ್ನು ನಾನು ಫಸ್ಟು ಅಡುಗೆ ಮಾಡೋಕೆ ಮೊದಲೇ ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡ್ಕೊಬಿಡ್ತೀನಿ. ನನಗೆ ಗಲೀಜು ಥರ ಎಲ್ಲ ಇದ್ದರೆ ಅಡುಗೆ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಫಸ್ಟು ಗ್ಯಾಸ್ ಸ್ಟವ್ ಹಾಗೆಯೇ ಸಜ್ಜದ ಕಲೆ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಅಷ್ಟೊತ್ತಿಗೆ ನುಗ್ಗೆ ಸೊಪ್ಪು ಹಾಕಿ ಉಪ್ಪು ಸಾಂಬಾರು ಮಾಡಿಬಿಡೋಣ ಅಂತೇಳಿ ಇಲ್ಲಿ ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊಂಡಿದ್ದೀನಿ. ಸೊ ಬೆಳ ಬೆಳಗ್ಗೆನೆ ಇವತ್ತು ಉಪ್ಸಾರು ಮುದ್ದೆನ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೇದು ನುಗ್ಗೆ ಸೊಪ್ಪಂತೂ, ವೀಕ್ಲಿ ಒನ್ಸ್ ಆದರೂ ತಿನ್ನಲೇಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಈ ರೀತಿ ಹೂವನ್ನೆಲ್ಲ ಹಾಕೊಂಡು ಮಾಡ್ಕೊಂಡು ತಿಂತಿದ್ರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ನುಗ್ಗೆ ಸೊಪ್ಪು ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಸೊ ಕೆಲವು ಜನ ಅಯ್ಯೋ ಈಟು ಬೇಡ ಅಂತ ಹೇಳ್ತಾರೆ, ಬಟ್ ವೀಕ್ಲಿ ಒನ್ಸ್ ಆದರೂ ತಿನ್ನಲೇಬೇಕು. ತುಂಬಾನೇ ಪ್ರೋಟೀನ್ ಅಂಶನೂ ಕೂಡ ಇದೆ ಇದರಲ್ಲಿ. ಡಯಟ್ ಮಾಡೋರ್ಗೂ ಕೂಡ ಇದು ನುಗ್ಗೆ ಸೊಪ್ಪು ತುಂಬಾನೇ ಒಳ್ಳೆಯದು. ಸೊ ನಾನಿಲ್ಲಿ ಬೇಗ ಬೇಗ ಕ್ವಿಕ್ಕಾಗಿ ಆಗ್ಬಂಗೆ ಬೇಳೆ ಮತ್ತು ನುಗ್ಗೆ ಸೊಪ್ಪು ಒಂದೇ ಸಲ ಕಾಯಿ ಮತ್ತು ಈರುಳ್ಳಿ ಎಲ್ಲನೂ ಕೂಡ ಹಾಕ್ಬಿಟ್ಟು ಕೂಗಿಸ್ಕೊಂಡು ಏನೋ ಕೂಗಿಸ್ಕೊಂಡಿದ್ದೆ ಬೇಳೆನ ಹಾಕ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಇನ್ನು ಉಪ್ಸಾರು ಅನ್ನ ಹಾಗೇನೆ ಮುದ್ದೆನೂ ಕೂಡ ಮಾಡಿಟ್ಟು ನೆಕ್ಸ್ಟ್ ಒಂದು ಮದುವೆ ಇತ್ತು, ರೆಡಿ ಆಗಬೇಕಿತ್ತು. ಸೊ ಅದಕ್ಕೆ ಇಲ್ಲಿ ರೆಡಿ ಆಗೋಣ ಅಂತ ಹೇಳಿ ಬಂದೆ. ನಮ್ಮ ಹುಡುಗಿರ್ಗೆ ಎಷ್ಟೇ ಬಟ್ಟೆ ಇದ್ರೂ ಕೂಡ ಎಲ್ಲಿ ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಪ್ರತಿಯೊಬ್ರಿಗೆ ಹೀಗೆ ಅನ್ಸುತ್ತಾ? ನನಗೂ ಅಷ್ಟೇನೆ. ಇವಾಗ ನಿನ್ನೆ ಮೊನ್ನೆ ಬಟ್ಟೆಗಳು ತಗೊಂಡಿದ್ರು ಏನು ಅಯ್ಯೋ ಡ್ರೆಸ್ಸೇ ಇಲ್ಲ, ಅಯ್ಯೋ ಡ್ರೆಸ್ ಇಲ್ಲ, ಇದೇ ಫೀಲ್ ಆಗುತ್ತೆ. ಅದರಲ್ಲೂ ಸ್ಯಾರೀಸು ಅಷ್ಟೇನೆ, ಎಷ್ಟೊಂದು ಸ್ಯಾರೀಸ್ ಇದ್ರೂ ಸೀರೆಗಳೇ ಇಲ್ಲ ಅಂತ ಅನ್ಸುತ್ತೆ. ಫೈನಲಿ ಒಂದು ಸೀರೆನ ಎತ್ಕೊಂಡೆ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಗ್ರೀನ್ ಕಲರ್ ಕಾಂಬಿನೇಷನ್ ಸೀರೆ. ಇದು ಮೈಸೂರಲ್ಲಿ ತಗೊಂಡಿದ್ದಿದ್ದು ನಾನು ಚಾಮುಂಡಿ ಬೆಟ್ಟದಲ್ಲಿ. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ಸೀರೆ, ಅದಕ್ಕೆ ಇದನ್ನೇ ತಗೊಂಡೆ. ಹ್ಮ್ ಎಷ್ಟೇ ಸೀರೆ ಇದ್ರು ಅಷ್ಟೇ, ಎಷ್ಟೇ ಡ್ರೆಸ್ಗಳಿದ್ರು ಅಷ್ಟೇ, ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕಾರೆ ಮಡ್ಚಿಡ್ಬೇಕಾರೆ ಯಪ್ಪ ಇನ್ನೊಂದ್ಸಲ ಮಾತ್ರ ನಾನು ಯಾವ ಬಟ್ಟೆ ಸಿದ್ಧ ಹೋಗಲ್ಲ, ನಾನು ಯಾವ ಬಟ್ಟೆನೂ ತಗೊಳಲ್ಲ ಅಂತ ಅನ್ಸುತ್ತೆ. ಬಟ್ ಯಾವ್ದಾದ್ರು ಫಂಕ್ಷನ್ ಆದ್ರೆ ಅಯ್ಯೋ ಸೀರೆ ತಗೋಬೇಕಿತ್ತು, ಅಯ್ಯೋ ಡ್ರೆಸ್ ತಗೋಬೇಕಿತ್ತು ಅಂತ ಫೀಲ್ ಆಗುತ್ತೆ. ನಿಮಗೂ ಕೂಡ ಇದೇ ತರ ಆಗುತ್ತೆ, ಇಲ್ಲ ನನಗ್ ಮಾತ್ರ ಈ ತರ ಆಗುತ್ತಾ? ಇಲ್ಲ ಇಲ್ಲ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೇ ತರ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಇನ್ನು ನೋಡಿ ಸಿಂಪಲ್ ಆಗಿ ರೆಡಿ ಆದೆ. ರೆಡಿ ಆಗಿದೆ. ಕನಕಪುರದಲ್ಲಿ ಮದ್ವೆ ಇದ್ದಿದ್ದು ವೆಂಕಟೇಶ್ವರ ಚೌಟ್ರಿಲಿ. ಸರಿ ಅಂತೇಳಿ ಹೋದ್ವಿ. ಶಿವ ಅವ್ರ ಕಡೆ ರಿಲೇಷನ್ ಅವರು. ಇನ್ನು ಹೋಗಿದ್ದೆ, ಆಲ್ರೆಡಿ ಮದ್ವೆ ಆಗೋಗಿತ್ತು ನಾವು ಹೋಗೋಷ್ಟರಲ್ಲಿ.
ಸರಿ ಇನ್ನೇನ್ ಮಾಡೋಕ್ಕಾಗತ್ತೆ ಅಂತೇಳಿ ಹೋಗಿ ಹುಡ್ಗ ಹುಡುಗಿಗೆ ವಿಶ್ ಮಾಡಿ ಹಾಲನ್ನ ಬಿಟ್ಬಿಟ್ಟು ನೆಕ್ಸ್ಟ್ ಭರ್ಜರಿ ಊಟ. ಹ್ಮ್ ಸಖತ್ತಾಗಿತ್ತು ಊಟ ಮಾತ್ರ. ಇವಾಗಂತೂ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಕೂಟು ಇಲ್ಲಾಂದ್ರೆ ಇತ್ತಕ್ ಬೇಳೆ ಸಾಂಬಾರು ಮುದ್ದೆ ಈ ರೀತಿನೇ ಮಾಡಿಸ್ತಾರೆ. ಸೊ ಇವರು ಕೂಡ ಮುದ್ದೆ ಹಾಗೇನೆ ಇತ್ತಕ್ ಬೇಳೆ ಸಾಂಬಾರ್ನ ಮಾಡಿಸಿದ್ರು, ಸಖತ್ತಾಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದೆ. ನನ್ನ ಫ್ರೆಂಡ್ ಸಿಕ್ಕಿದ್ಲು, ಅವರು ಕೂಡ ಕಬ್ಬಾಳಿಗೆ ಹೋಗಿದ್ರು. ಹಾಗೆ ಆನ್ the way ಕನಕಪುರದಲ್ಲಿ ಸಿಕ್ಕಿದ್ರು. ಇವರು ಕೊಂಡ ನೋಡಕ್ಕೆ ಹೋಗಿದ್ರು. ಆಕ್ಚುಲಿ ನನ್ನ ಕೂಡ ಕರೆದ್ರು, ಬಟ್ ಅಷ್ಟು ಬೇಗ ಬಂದ್ರು ಕೂಡ ಕೊಂಡ ನೋಡಕ್ ಆಗಲ್ಲ, ಮಧ್ಯಾಹ್ನ ಮೇಲೆ ಹೋಗೋಣ ಅಂದ್ಬಿಟ್ಟು ಇಲ್ಲ ನೀವು ಹೋಗಿ ಬರೋಗಿ ಅಂತ ಹೇಳಿದ್ದೆ. ಹಾಗೇನೆ ಕನಕಪುರದಲ್ಲಿ ಸಿಕ್ಕಿದ್ರು. ಇನ್ನು ಅವನು ಕೂಡ ಮಾತಾಡ್ಸ್ಕೊಂಡು ಇವ್ ನೋಡಿ ಸಿಕ್ಕಾಪಟ್ಟೆ ನಾಚ್ಕೊಂತಿದ್ದ ಪಾಪ. ಅವ್ನಿಗೆ ಬೆಳಗ್ಗೆ ಆದ್ರೂ ಇನ್ನೂ ಟಿಫನ್ ತಿನ್ಸಿರ್ಲಿಲ್ಲ ಅವಳು. ಇಲ್ಲ ಅಂದ್ರೆ ಅವ್ನು ಫುಲ್ ಆಕ್ಟಿವ್ ಆಗಿ ಚೆನ್ನಾಗಿರ್ತಾನೆ. ಶಿವ ಬರ್ಡಲ್ಲಿ ನೀವು ನೋಡಿರ್ತೀರ, ಸಿಕ್ಕಾಪಟ್ಟೆ ಚೆನ್ನಾಗಿ ಆಕ್ಟಿವ್ ಆಗಿರ್ತಾನೆ. ಬಟ್ ಅವಳಿನ್ನ ಟಿಫನ್ ತಿನ್ಸಿರ್ಲಿಲ್ಲ ಪಾಪ, ಅವ್ನಿಗೆ ನಿದ್ದೆ ಬೇರೆ, ಅದಕ್ಕೆ ಅವ್ನು ಸರಿಯಾಗಿ ಮಾತಾಡಿಲ್ಲ. ಸರಿ ಅಂತೇಳಿ ನಾ ಅವ್ರಿಗೆಲ್ಲ ಬಾಯ್ ಹೇಳಿ ನಾನು ಶಿವ ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದೆ, ಕೂರ್ಲಿಲ್ಲ. ಮತ್ತೆ ಸೀರೆ ಎಲ್ಲ ಚೇಂಜ್ ಮಾಡಿ ಡ್ರೆಸ್ನ ಹಾಕೊಂಡು ಮತ್ತೆ ಕಬ್ಬಾಳಿಗೆ ಹೊರಟ್ವಿ. ಇನ್ನು ಆಮೇಲೆ ಅಂತಂದ್ರೆ ಮನ್ಸು ಚೇಂಜ್ ಆಗ್ಬಿಡುತ್ತೆ ಶಿವುಗೆ. ಇವಾಗ ಹೋದ್ರೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ, ಇನ್ನು ಆಮೇಲೆ ಅಂದ್ರೆ ಕರ್ಕೊಂಡು ಹೋಗ್ದೆ ಹೋಗ್ತಾರೆ ಅಂದ್ಬಿಟ್ಟು ಸರಿ ನಡಿಯಪ್ಪ ಹೋಗ್ಬಿಡೋಣ. ಈ ಗಂಡಸ್ರು ಮನ್ಸು ಎಷ್ಟು ಬೇಗ ಚೇಂಜ್ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ. ಅದಕ್ಕೆ ಅವರು ಕರ್ಕೊಂಡು ಹೋಗ್ತೀನಿ ಅಂದಾಗ ಹೊಂಟೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇನ್ನು ಹೋಗಿದ್ದೆ, ಬರ್ತಾ ಇದ್ದಂಗೆನೆ ಪಾನ್ಕ ಆ ರೀತಿ ಎಲ್ಲ ಕೊಡ್ತಾ ಇದ್ರು. ಹಾಗೇನೆ ಪಿಂಕಿನೂ ಕೂಡ ಬಂದಿದ್ಲು, ಇಲ್ಲೇ ಕಬ್ಬಾಳಲ್ಲೇ ಇದ್ಲು ಅವಳು. ಅವ್ರು ಆಕ್ಚುಲಿ ಕಬ್ಬಾಳೆ ಅಲ್ಲೇ ಇದ್ಲು. ಸೊ ಅದಕ್ಕೆ ಬಾರೆ ಅಂತ ನಾನು ಬಂದಿದ್ದೀನಿ ಅಂತ ಹೇಳ್ದೆ. ಸರಿ ಅಂತ ಹೇಳ್ಬಿಟ್ಟು ಅವಳು ಬಂದ್ಲು. ನೋಡಿ ಬೆಳಗ್ಗೆ ಇಲ್ಲೇ ಕೊಂಡ ಆಗಿದ್ದಿದ್ದು, ಇವಾಗೆಲ್ಲಾರು ಫುಲ್ಲು ಮಣ್ಣೆಲ್ಲ ಹಾಕಿ ಕ್ಲೋ ಇದು ಮುಚ್ಬಿಟ್ಟವ್ರೆ. ಇನ್ನು ನೆಕ್ಸ್ಟು ಎಂಟ್ರಿ ಕೊಟ್ಟು ಸಿಕ್ಕಾಪಟ್ಟೆ ಬಿಸಿಲಿತ್ತು ಯಪ್ಪ, ನಡಿಯೋಕ್ಕೆ ಆಗ್ತಿರ್ಲಿಲ್ಲ, ಫುಲ್ ಕಾಲು ಸುಡ್ತಾ ಇತ್ತು. ನಮಗೆ ಡೈರೆಕ್ಟ್ ಫಸ್ಟ್ ಇವಳು ಪಿಂಕಿ ಹೇಳ್ತಾ ಇದ್ಲು, ಬೆಳಗ್ಗೆ ಆವಾಗಲೇ ನಾವು ಅವ್ರು ಬಂದಿದ್ದಾಗ ಬೆಳಗ್ಗೆಲಿ ಫುಲ್ಲು ಕ್ಯೂ ಸಿಸ್ಟಮ್ ಇತ್ತಂತೆ. ನಾವು ಹೋದಾಗ ಜನ ಅಂತೂ ಫುಲ್ಲು ಕಮ್ಮಿ ಇದ್ರು, ಜನನೇ ಇರಲಿಲ್ಲ. ಅದಕ್ಕೆ ಎಂಟ್ರಿಲೇ ಬಿಟ್ಟರು ಸರಿ ಅಂತ ಹೇಳ್ಬಿಟ್ಟು ಹೋದ್ವಿ. ದೇವ್ರ ದರ್ಶನನೂ ಕೂಡ ತುಂಬಾನೇ ಚೆನ್ನಾಗಾಯ್ತು. ಸೊ ಈ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಇವತ್ತು ಜಾತ್ರೆ ಇದ್ದಿದ್ರಿಂದಾಗಿ ತುಂಬಾನೇ ಜನ ಇರ್ತಾರೆ, ಎಷ್ಟು ಕ್ಯೂ ಅಲ್ಲಿ ನಿಂತ್ಕೋಬೇಕು ಈ ಬಿಸಿಲಲ್ಲಿ ಬೇರೆ ಅಂತ ಅನ್ಕೊಂಡೆ ಹೋದ್ವಿ. ಬಟ್ ಜನನೇ ಇರ್ಲಿಲ್ಲ. ದರ್ಶನನೂ ಕೂಡ ತುಂಬಾ ಚೆನ್ನಾಗಿತ್ತು. ಒಂದ್ ಅರ್ಧ ಗಂಟೆ ಅಲ್ಲೇ ನಿಂತಿದ್ವಿ. ಯಾಕಂದ್ರೆ ನಾವು ಹೋಗೋದ್ಕೂ ಯಾರೋ ತಂಬಿಟ್ಟು ತಕೊಂಡ್ ಬಂದ್ರು, ಅವ್ರನ್ನೆಲ್ಲ ಕಳ್ಸಕ್ಕೆ ಅಲ್ಲೇ ನಿಲ್ಸ್ಕೊಂಡಿದ್ರು. ಅಮ್ಮನವ್ರನ್ನ ಕಣ್ ತುಂಬಾ ತುಂಬಿಸ್ಕೊಂಡು ಸೊ ತುಂಬಾನೇ ಚೆನ್ನಾಗಿತ್ತು. ಇನ್ನು ಇನ್ನೂ ಕೂಡ ಅಷ್ಟೊಂದ್ ಮಧ್ಯಾಹ್ನ ಆಗಿದ್ರು ತಂಬಿಟ್ಟನ್ನ ಎತ್ಕೊಂಡು ಹೋಗ್ತಾನೆ ಇದ್ರು. ಒಂದೊಂದ್ ಊರವ್ರು ಒಬ್ಬೊಬ್ರು ಎತ್ಕೊಂಡು ಹೋಗ್ತಾ ಇದ್ರು.
ಸೊ ತುಂಬಾನೇ ಚೆನ್ನಾಗಿತ್ತು. ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದು ಜ್ಯೂಸ್ ಕುಡಿಯೋಣ ಅಂತೇಳಿ ಬಂದ್ವಿ. ಫುಲ್ ಬಿಸಿಲಿತ್ತಲ್ಲ, ಸುಸ್ತಾಗ್ತಿತ್ತು ಅಂತೇಳಿ ಸರಿ ಅಂದ್ಬಿಟ್ಟು ಮಯೂರ ಬೇಕ್ರಿಲಿ ಜ್ಯೂಸ್ನ ತಕೊಂಡು ಇಲ್ಲಿ ಪಿಂಕಿ ಆಟ ಸಾಮಾನು ತಗೋತಾ ಇದ್ದಾಳೆ ವಿಹಾನ್ಗೆ ಅಂತೇಳಿ. ಸೊ ಇನ್ನು ಇವ್ರ ಮನೆಗೆ ಬಂದ್ವಿ. ಇವರು ಸಂಧ್ಯಾ, ಪಿಂಕಿ ಪಿಂಕಿ ಅಂದು ಅವಳ ಹೆಸರೇ ಇದಾಗ್ಬಿಟ್ಟೈತೆ. ಸೊ ಏನೋ ಸಂಧ್ಯಾ, ಸಂಧ್ಯಾ ಅವ್ರ ಅಕ್ಕ ವಿದ್ಯಾ, ಅವ್ರ ಮನೆಯ ಕಬ್ಬಾಳೆ ದೇವಸ್ಥಾನದಿಂದ ಹಿಂದೆನೆ. ಸೊ ಅವ್ರ ಮನೆಗ್ ಬಂದು ಒಂದಷ್ಟೊತ್ತು ಮಾತಾಡ್ಕೊಂಡ್ ಕುಂತಿದ್ದು. ಹಾಗೇನೆ ವಿಹಾನ್ ಜೊತೆ ಒಂದಷ್ಟೊತ್ತು ಆಟ ಆಡ್ತಾ ಇದ್ವಿ. ಅವನಿಗಂತೂ ಆಟ ಸಾಮಾನ್ ತಕೊ ಬಂದಿದ್ದೆ, ಫುಲ್ ಖುಷಿ, ಫುಲ್ ಸೌಂಡ್ ಬರ್ತಿತ್ತಲ್ಲ ಅದು, ಅದ್ರನ್ನ ಅದನ್ನ ಇಟ್ಕೊಂಡೆ ಆಟ ಆಡ್ತಿದ್ದ. ಅವನಂತೂ ಎಲ್ಲಾರ್ಗು ಏ ಏ ಏ ಅನ್ಕೊಂಡ್ ಸಖತ್ತಾಗಿ ಆಟ ಆಡ್ತಾನೆ. ಇನ್ನು ಅವನ ಜೊತೆ ಒಂದಷ್ಟೊತ್ತು ಆಟ ಆಡ್ಕೊಂಡಿದ್ದು. ಅದಾದ್ಮೇಲೆ ವಿದ್ಯಾ ಅರ್ಶಿನ ಕುಂಕುಮ ಎಲ್ಲ ಕೊಟ್ಲು. ಅದನ್ನ ತಕೊಂಡು ನಾವು ಕೂಡ ಹೇಳಿ ಹೊರಡೋಣ ಅಂತೇಳಿ ಬಂದ್ವಿ. ಇನ್ನು ಮಧ್ಯಾಹ್ನ ಆಗಿತ್ತಲ್ಲ, ಬಿಸಿಲಿತ್ತು. ಸೊ ಇನ್ನೇನು ಹೊರಡೋಣ, ಶಿವ ಬೇರೆ ಎಲ್ಲ ಹೋಗ್ಬೇಕು ಅಂತಿದ್ರು ಅಂತೇಳಿ ಬಂದ್ವಿ. ನೋಡಿ ಅವ್ರ ಮನೆ ಪಕ್ಕದಲ್ಲೇ ಸಂಜೆಲಿತ್ತಂತೆ ಇದು ಆಟ ಆಡಕ್ಕೆಲ್ಲ. ಹಂಗ ಅವ್ರು ಹಿರಿ ಆಟ ಆಡ್ಕೊಂಡು ಹೋಗೋರಂತೆ ಅಂದ್ರು, ಇಲ್ಲ ಟೈಮ್ ಆಗುತ್ತೆ ಅಂತ ಹೇಳಿ ಬಂದ್ವಿ.
ಬಾಯ್. ಇಲ್ಲಿ. ಹ್ಞೂ ಸರಿ ವಿದ್ಯಾ, ಬಾಯ್ ಬಾಯ್ ಕಣೆ.
ಇನ್ನು ಅವ್ರಿಗೆಲ್ಲ ಬಾಯಿ ಹೇಳಿ ಜಾತ್ರೆಗೆ ಹೋಗಿಲ್ಲ ಅಂದ್ಮೇಲೆ ಕಡಲೆಪುರಿ ತಕೊಬರ್ಲಿಲ್ಲ ಅಂದ್ರೆ ಜಾತ್ರೆನೇ ಅಂತ ಅನ್ಸಲ್ಲ. ಸರಿ ಅಂತೇಳಿ ಅಲ್ಲೇನೆ ಕಡಲೆಪುರಿ ಮತ್ತೆ ಖಾರ ಹಾಗೇನೆ ಸ್ವೀಟ್ ಎಲ್ಲ ತಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ. ಇನ್ನು ನಾವು ದಾರಿಲಿ ಹೋಗ್ತಾನೆ ಇದೀವಿ ನೋಡಿ, ಇಲ್ಲೂನು ಕೂಡ ತೆಂಬಿಟ್ನೆಲ್ಲ ಎತ್ಕೊಂಡು ಹೋಗ್ತಾನೆ ಇದ್ರು ಬಿಸಿಲಲ್ಲಿ, ಅದ್ರಲ್ಲೂ ಕಾಲಿಗೆ ಚಪ್ಪಲಿ ಹಾಕೊಳ್ದೆ ಹೆಂಗ್ ಹೋಗ್ತಿದಾರಲ್ವಾ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವ್ ಯಾರಾದ್ರೂ ಕಬ್ಬಾಳಮ್ಮನ್ ಜಾತ್ರೆಗೆ ಬಂದಿದ್ರ ಬಂದಿದ್ರು ಅಂತ ಅಂದ್ರೆ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ನಾವು ಕೂಡ ಬಂದಿದ್ವಿ ಅಂತ. ಸೊ ಈ ವಿಡಿಯೋ ನಿಮ್ಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಹಾಗೇನೆ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗ್ ಅಲ್ಲಿ ಸಿಗ್ತೀನಿ. Bye, thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.